ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಶನಿವಾರದ ವ್ಲಾಗ್ನ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶನಿವಾರ ನನ್ನ ಮಗನಿಗೆ ಸ್ಕೂಲಿಗೆ ರಜೆ ಇದ್ದಿದ್ದರಿಂದ ಅವತ್ತು ಸ್ವಲ್ಪ ಲೇಟಾಗೇ ಎದ್ದೆ. ಬೆಳಗಿನ ತಿಂಡಿಗೆ ನಾನಿಲ್ಲಿ ರಾತ್ರಿ ಉಳಿದಿದ್ದ ಅನ್ನದಿಂದ ಚಿತ್ರಾನ್ನನ ಮಾಡ್ಕೊಳ್ತಾ ಇದ್ದೀನಿ. ಈ ಚಿತ್ರಾನ್ನಕ್ಕೆ ಇದೊಂದು ಪೌಡರ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇನಪ್ಪ ಅಂತಂದರೆ ಜೀರಿಗೆ, ಸ್ವಲ್ಪ ಮೆಂತ್ಯ, ಹಾಗೆ ಕಾಳುಮೆಣಸು ಈ ಮೂರೂ ಹುರಿದ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಚಿತ್ರಾನ್ನಕ್ಕೂ ಕೂಡ ಹಾಕೋಬೋದು, ಹಾಗೆ ರಸಮ್ಗೂ ಕೂಡ ಹಾಕೋಬೋದು, ಟೊಮೆಟೊ ರಸಮ್ಗೆ. ನಾನೊಂದು ಬೌಲ್ಗೆ ಅನ್ನನ ಹಾಕ್ಕೊಂಡಿದ್ದೀನಿ. ಅನ್ನಕ್ಕೆ ನಾನಿವಾಗ ಅರಿಶಿನ ಪುಡಿ ಹಾಗೆ ಜೀರಿಗೆ, ಮೆಂತ್ಯ, ಕಾಳುಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೂ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನ ತುರಿನ ಒಂದು ಮೂರು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನಾವು ಅಡುಗೆನ ಯಾವ ರೀತಿ ಮಾಡ್ತೀವಿ, ಹಾಗೆ ವಸ್ತುಗಳನ್ನ ಯಾವ ಥರ ಹಾಕ್ತೀವಿ, ಒಂದೊಂದ್ಸಲ ಹುರಿದ್ಬಿಟ್ಟು ಹಾಕಿದ್ರೆ ಒಂಥರ ಟೇಸ್ಟ್ ಕೊಡುತ್ತೆ, ಈ ರೀತಿ ಹಾಕಿದ್ರೆ ಒಂಥರ ಟೇಸ್ಟ್ ಕೊಡುತ್ತೆ. ಮಾಡೋ ಅಡುಗೆ ಒಂದೇ ಆಗಿದ್ರೂ ಮಾಡೋ ಶೈಲಿ ಸ್ವಲ್ಪ ವ್ಯತ್ಯಾಸ ಆಯಿತು ಅಂತಂದರೆ ಅಡುಗೆ ಒಂಥರ ಟೇಸ್ಟೇ ಚೇಂಜ್ ಆಗುತ್ತೆ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನಮ್ಮ ಹಳ್ಳಿ ಕಡೆ ಎಲ್ಲ ಈ ರೀತಿ ಮೊದಲು ಮಾಡೋರು ನಮ್ಮ ಅಜ್ಜಿಯವರೆಲ್ಲ. ಸೊ ಅದೇ ರೀತಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಒಂದು ಬಾಣಲಿಗೆ ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಆ್ಯಸ್ ಯೂಶುವಲ್ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲರೂ ಯಾವ ರೀತಿ ಚಿತ್ರಾನ್ನ ಮಾಡ್ತಾರೋ ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ. ಏನು ಚೇಂಜ್ ಅಂತಂದರೆ ನಾನು ಅನ್ನಕ್ಕೇನೆ ಅರಿಶಿನ ಪುಡಿ ಹಾಗೆ ಮೆಂತ್ಯ, ಜೀರಿಗೆ, ಕಾಳುಮೆಣಸು ಹುರಿದು ಪುಡಿ ಮಾಡ್ಕೊಂಡಿದ್ನಲ್ಲ ಅದು, ಮತ್ತು ಕಾಯಿ ತುರಿ ಹಾಕ್ಕೊಂಡು ಒಂದೇ ಸಲ ಮಿಕ್ಸ್ ಮಾಡಿಕೊಂಡೆ. ಅದನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡೆ. ಇದನ್ನೆಲ್ಲ ನಾವು ಸಿಮ್ಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ, ಟೇಸ್ಟೇ ಚೇಂಜ್ ಆಗುತ್ತೆ. ಆನಂತರ ನಾನು ಇಲ್ಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ಇದಕ್ಕೆ. ಲಾಸ್ಟಲ್ಲಿ ಲೆಮನ್ ಆ್ಯಡ್ ಮಾಡ್ತೀನಿ, ಹಾಗಾಗಿ ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇವಾಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವ ಅನ್ನ, ಅರಿಶಿನ ಪುಡಿ ಅದೆಲ್ಲ ಹಾಕ್ಬಿಟ್ಟು ಅದನ್ನ ಇವಾಗ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿಸ್ಕೊಂಡು ಅಂದರೆ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಲೆಮನ್ ಹಾಕಿದ್ರೆ ರಾತ್ರಿ ಉಳಿದಿರೋ ಅನ್ನಕ್ಕೆ ಚಿತ್ರಾನ್ನ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಮಾಮೂಲಿ ಬಿಸಿ ಅನ್ನದಲ್ಲಿ ಚಿತ್ರಾನ್ನ ಮಾಡೋದಕ್ಕಿಂತ ತಂಗ್ಳನ್ನದಲ್ಲಿ ಚಿತ್ರಾನ್ನ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಏನಪ್ಪ ಇವರು ರಾತ್ರಿ ಉಳಿದಿರೋ ಅನ್ನದಲ್ಲಿ ಚಿತ್ರಾನ್ನ ಮಾಡಿ ನಮಗೆಲ್ಲ ತೋರಿಸ್ತಾ ಇದ್ದಾರೆ, ಹಾಗೆ ಬೆಳಗ್ಗೆ ಹೊತ್ತು ತಂಗ್ಳನ್ನ ತಿಂದರೆ ನಿದ್ದೆ ಬರೋದಿಲ್ವಾ ಅಂತ ಅಂದ್ಕೋಬೇಡಿ. ನಮಗೆ ನಿದ್ದೆ ಎಲ್ಲ ಏನೂ ಬರೋದಿಲ್ಲ. ಮತ್ತು ಇಷ್ಟೊಂದು ಅನ್ನನ ಬಿಸಾಕೋದಕ್ಕೂ ಕೂಡ ಹೊಟ್ಟೆ ಉರಿಯುತ್ತೆ. ಹಾಗಾಗಿ ಮತ್ತು ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡಿಕೊಂಡೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ನಾನಿಲ್ಲಿ ತರಕಾರಿ ಮತ್ತು ಬೇಳೆ ಹಾಕ್ಬಿಟ್ಟು ತರಕಾರಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೀರೆಕಾಯಿ, ಬೀನ್ಸ್ ಮತ್ತು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಹಾಗೆ ಬೇಳೆ ನಾನಿಲ್ಲಿ ಸ್ವಲ್ಪ ತೊಗರಿಬೇಳೆ ಹಾಗೆ ಹೆಸರು ಕಾಳನ್ನು ಎರಡನ್ನೂ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ನೀವು ಬರೀ ತೊಗರಿಬೇಳೆನೂ ತೊಗೊಂಡ್ರೂ ಆಗುತ್ತೆ. ನಮ್ಮಲ್ಲಿ ಹೆಸರು ಕಾಳಿತ್ತು, ಅದನ್ನು ಕೂಡ ಹಾಕ್ಕೊಂಡೆ. ಜಾಸ್ತಿ ತೊಗರಿಬೇಳೆಲ್ಲ ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಂದ್ಬಿಟ್ಟು ಸ್ವಲ್ಪ ಹೆಸರು ಕಾಳನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಅದಕ್ಕೆ ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಟೊಮೆಟೊ ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗ್ಸಿದ್ರೆ ತರಕಾರಿ ಮತ್ತು ಬೇಳೆ ಬೆಂದೋಗುತ್ತೆ. ತರಕಾರಿ ಮತ್ತು ಬೇಳೆ ಬೇಯೋಷ್ಟೊತ್ತಿಗೆ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ. ಯಾಕೆಂದರೆ ತರಕಾರಿ ಹುಳಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ, ಹಾಗಾಗಿ ಒಂದು ಎಂಟು ಎಸ್ಲಾಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಹುಳಿ ಸ್ವಲ್ಪ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ಮಕ್ಕಳೆಲ್ಲ ಊಟ ಮಾಡಲ್ಲ ಖಾರ ಇದ್ದರೆ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟೇ ಖಾರದ ಪುಡಿನ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತೀನಿ. ಮಸಾಲೆ ಕೂಡ ರೆಡಿಯಾಗಿದೆ. ಆ ಕುಕ್ಕರಲ್ಲಿ ಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ಮಸಾಲೆ ಎಲ್ಲ ಎತ್ತಿಟ್ಕೊಂಡೆ. ಇದು ಹೀರೆಕಾಯಿದ್ದು ಸಿಪ್ಪೆ ಮೇಲೆ ಬರುತ್ತಲ್ಲ ಅದು, ಅದನ್ನ ತೆಗ್ದಿಟ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಚಟ್ನಿ ಮಾಡ್ಕೋಬೋದು, ಹಾಗಾಗಿ ಒಂದು ಸೈಡಿಗೆ ಬೌಲೆಲ್ಲ ಎತ್ತಿಟ್ಕೊಂಡೆ. ಮಸಾಲೆ ಎಲ್ಲ ರುಬ್ಕೊಳ್ಳೋಷ್ಟೊತ್ತಿಗೆ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಸೊ ಇವಾಗ ಮಸಾಲೆ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ತರಕಾರಿ ಎಲ್ಲ ಹದವಾಗಿ ಬೆಂದಿದೆ, ಬೇಳೆನೂ ಕೂಡ ಕರೆಕ್ಟಾಗಿ ಬೆಂದಿದೆ. ಮ ಬೇಳೆ ಸ್ವಲ್ಪ ಜಾಸ್ತಿ ಬೇಯಬೇಕು, ಹಾಗೆ ತರಕಾರಿ ಸ್ವಲ್ಪ ಕಡಿಮೆ ಬೇಯಬೇಕು, ಅದೇ ರೀತಿ ಬೆಂದಿತ್ತು. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದೇ ಸಲ ಮಸಾಲೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ನು ಕೂಡ ಕೂಗಿಸ್ಕೋಬೋದು. ಟೈಮ್ ಇಲ್ಲ ಅಂತಂದರೆ ಹಾಗೂ ಕೂಡ ಮಾಡ್ಕೋಬೋದು, ಬಟ್ ನಾನು ಈ ರೀತಿ ಮಾಡ್ಕೊಳ್ತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ನಿಮಗೆ ಏನೇನು ತರಕಾರಿ ಇಷ್ಟ ಆಗುತ್ತೋ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಬದನೆಕಾಯಿನೂ ಆ್ಯಡ್ ಮಾಡ್ಕೋಬೋದು, ಆಲೂಗಡ್ಡೆನೂ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮನೇಲಿ ಆಲೂಗಡ್ಡೆ ಬದನೆಕಾಯಿ ಎಲ್ಲ ತಿನ್ನಲ್ಲ, ಸೊ ಹಾಗಾಗಿ ನಾನು ಅವೆರಡನ್ನೂ ಆ್ಯಡ್ ಮಾಡ್ಕೊಂಡಿಲ್ಲ. ಬರೀ ಬೀನ್ಸು, ಕ್ಯಾರೆಟು ಹಾಗೆ ಹೀರೆಕಾಯಿನ ಆ್ಯಡ್ ಮಾಡಿಕೊಂಡು ಇವಾಗ ಮಸಾಲೆ ಏನು ರುಬ್ಕೊಂಡಿದ್ನೋ ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಾವು ಬೇಳೆ ಬೇಯೋದಕ್ಕೆ ಹಾಕಿದ್ವಲ್ಲ ನೀರು, ತರಕಾರಿ ಮತ್ತು ಬೇಳೆ ಬೇಯೋದಕ್ಕೆ ಅದೇ ನೀರು ಸಾಕಾಗಿತ್ತು. ಹಾಗಾಗಿ ನಾನು ಎಕ್ಸ್ಟ್ರಾ ನೀರೆಲ್ಲ ಏನು ಆ್ಯಡ್ ಮಾಡ್ಕೊಳ್ಳಿಲ್ಲ. ಇವಾಗ ಒಂದು ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಬಿಸಿ ಆದ ತಕ್ಷಣ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೆ. ಹಾಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆ ಸಾಂಬಾರು ಒಗ್ಗರಣೆಗೆ ಜೀರಿಗೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು ಕೂಡ ಹಾಕ್ಕೊಂಡು ನಾವೇನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಮಸಾಲೆ ಮತ್ತು ತರ್ ತರಕಾರಿ ಬೇಳೆ ಎಲ್ಲನೂ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿದ್ರೆ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಮುದ್ದೆನೂ ಕೂಡ ಮಾಡಿದೆ, ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ಬಿಸಿ ಬಿಸಿ ಮುದ್ದೆ ಹಾಗೆ ತರಕಾರಿ ಸಾಂಬಾರು ಹಾಕ್ಬಿಟ್ಟು ಕೊಟ್ಟೆ. ಇದಾಗಿತ್ತು ಇವತ್ತಿನ ಮಧ್ಯಾಹ್ನದ ಊಟ, ತರಕಾರಿ ಸಾಂಬಾರು ಹಾಗೆ ಮುದ್ದೆ ಅನ್ನ. ಆ ಮಕ್ಕಳಿಗೂ ಕೂಡ ನಾನು ಊಟ ಮಾಡಿಸ್ಬಿಟ್ಟು ಆನಂತರ ನಾನು ಕೂಡ ಊಟ ಮಾಡಿದೆ.
ಮುಚ್ಚು ಊಟ ಮಾಡಬೇಕು. ಹಾಗೆ ಜ್ವರ ಬಂದಿತ್ತು.
ಅಯ್ಯೋ, ಜ್ವರ ಬಂದಿದ್ಯಾ? ಔಷಧಿ ಹಾಕೋದಕ್ಕೆ.
ಸೀದಾ ಕೂತ್ಬೇಕು.
ಹಾಂ, ಸಿರಪ್ ಕುಡ್ಸು, ಸಿರಪ್ ಕುಡ್ಸು.
ಸಿರಪ್ ಒಳಗೈತೆ.
ಹಾಂ, ಹಾಗೆ ಕುಡ್ಸು ಸುಮ್ಮನೆ ಸಿರಪ್.
ಒಳಗೆ. ಒಳಗೈತೆ.
ಸಿರಪ್ ಕುಡ್ಸ.
ಊಟ ಎಲ್ಲ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾಯಿದ್ದೆ. ಆನಂತರ ಅವ್ರನ್ನ ಮಲಗಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆನಂತರ ಸಂಜೆ ನಾನು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮನೇಲೇ ಮಾಡಿಕೊಡೋಣ ಅಂತಂದ್ಬಿಟ್ಟು nippattu ಹಾಗೆ chakkuli ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. nippattu ನ ನಾನು ಒಂದು ಸುಮಾರು ಒಂದು ಎರಡು ಸಲ ಮಾಡಿರ್ಬೋದು ಅಷ್ಟೇ. chakkuli ನಾನು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟು ನಾನು ಟ್ರೈ ಮಾಡ್ತಾ ಇರೋದು. ಹಾಗಾಗಿ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿಕೊಂಡು ನಮ್ಮ ಅಮ್ಮಂಗೆಲ್ಲ ಫೋನ್ ಮಾಡಿ ಕೇಳಿಕೊಂಡು ನಾನು chakkulina ಮಾಡ್ತಾಯಿದ್ದೀನಿ. ಹಾಗೆ nippattiಗೆ ಕಡಲೆ ಬೀಜನ ಹುರ್ಕೊಂಡು ಪುಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಟೀ ಕುಟ್ಕೊಂಡೇನೆ ಕಡಲೆ ಬೀಜ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ತಾ ಇದ್ದೀನಿ. ತೀರಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವ ಅಡುಗೆ ಮಾಡಿದ್ರೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಒಂದು ಕಾಲು ಬಟ್ಲಾಗೋಷ್ಟು ನಾನಿಲ್ಲಿ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಅದೇ ಕಾಲು ಬಟ್ಲಲ್ಲಿ ನಾನು ಕಡಲೆನೂ ಹಾಕಿ ಮಿಕ್ಸಿ ಜಾರಲ್ಲಿ ಈ ರೀತಿ ತರ್ತರಿಯಾಗಿ ಪೌಡರ್ ಮಾಡಿಕೊಂಡೆ. ಇದನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ಮೆಜರ್ಮೆಂಟ್ ಬೌಲಲ್ಲಿ ತೊಗೊಂಡಿದ್ನೋ ಕಡಲೆ ಬೆ ಕಡಲೆ ಹಾಗೆ ಕಡಲೆ ಬೀಜನ ಅದೇ ಮೆಜರ್ಮೆಂಟ್ ಬೌಲಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೆ. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಮೈದಾ ಹಸಿಟ್ಟನ್ನ ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಾದೋ ಉಪ್ಪು, ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಬೆಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪನೂ ಕೂಡ ಹಾಕ್ಕೋಬೋದು ಅಥವಾ ಎಣ್ಣೆನೂ ಕೂಡ ಹಾಕ್ಕೋಬೋದು. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೂ ಕೂಡ ಒಂದ್ಸಲ ಮಿಕ್ಸ್ ಮಾಡಿಕೊಂಡೆ, ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತಂದ್ಬಿಟ್ಟು. ಹಾಗೆ ತಣ್ಣೀರನ್ನೇ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತೆಳ್ಳಗಾದರೆ ಮತ್ತೆ ಹಸಿಟ್ಟು ಹಾಕ್ಕೋಬೇಕು, ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ ಅಂತಂದ್ಬಿಟ್ಟು. ನಾನು ಆನಂತರ ಇದು ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳೋದು ಮರ್ತೋದೆ. ನಾನು ಕಡಲೆ ಮತ್ತು ಕಡಲೆ ಬೀಜ ತೊಗೊಂಡಿದ್ನಲ್ಲ, ಅದೇ ಮೆಷರ್ಮೆಂಟ್ ಬೌಲಲ್ಲಿ ಕಾಲು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕಾಯ್ತು. ನಾವು ಬೋಂಡ ಅದೆಲ್ಲ ಮಾಡ್ತೀವಲ್ಲ ಕಡಲೆ ಹಿಟ್ಟು, ಅದನ್ನು ಆ್ಯಡ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿ ಎಲ್ಲ ನೋಡಿದೆ, ಎಲ್ಲ ಕರೆಕ್ಟಾಗಿತ್ತು. ನೆನ್ಕೊಳ್ಳಿ ಅಂತಂದ್ಬಿಟ್ಟು ಒಂದು ಹತ್ತು ನಿಮಿಷ ಎತ್ತಿಟ್ಟೆ. ಅಷ್ಟೊತ್ತಿಗೆ ನಾನಿಲ್ಲಿ ಚಕ್ಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗೋಷ್ಟು ಹುರ್ಗಡ್ಲೆನ ಪೌಡರ್ ಮಾಡಿ ಇಟ್ಕೊಂಡೆ. ಅದನ್ನ ಚೆನ್ನಾಗಿ ಜರಡಿ ಆಡಿಸ್ಕೊಂಡು ಎತ್ತಿ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಆನಂತರ ಅದೇ ಕಪ್ ಅಳತೆಯಲ್ಲೇ ಮೂರು ಕಪ್ ಆಗೋಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಮೆಷರ್ಮೆಂಟ್ ಬೌಲ್ ತೊಗೋಬೇಕು. ಅದೇ ಅಳತೆಯಲ್ಲೇ ಮೂರು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು, ಹಾಗೆ ಕಾಲು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡೆ. ಹಾಗೆ ಅರಿಶಿನ ಪುಡಿ, ಖಾರದ ಪುಡಿ ಒಂದು ಸ್ಪೂನು, ಹಾಗೆ ಬಿಳಿ ಎಳ್ಳು ಎರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಣ್ಣೆ ಒಂದು ನಾಲ್ಕು ಸ್ಪೂನು ಬಿಸಿ ಮಾಡಿ ಹಾಕ್ಕೊಂಡೆ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. chakuli ಮಾಡೋದಕ್ಕೆ ನಾನಿಲ್ಲಿ ಬಿಸಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. nippattu ಇಗೆ ತಣ್ಣೀರನ್ನೇ ಹಾಕ್ಕೊಂಡಿದ್ದೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಮರ್ತೋಗ್ತಾಯಿತ್ತು, ಯಾವ್ದ್ಯಾವ್ದು ಹಾಕ್ಕೋಬೇಕು ಏನೋ ಅಂತಂದ್ಬಿಟ್ಟು ಒಂದು ಸ್ಲಿಪ್ಪಲ್ಲಿ ಬರೆದು ಸೈಡಲ್ಲಿ ಇಟ್ಕೊಂಡಿದ್ದೆ. ನೋಡ್ಕೊಂಡು ನೋಡ್ಕೊಂಡು ಲಾಸ್ಟಲ್ಲಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡಾದಮೇಲೆ ಓ ಇದು ಮಿಸ್ ಆಗಿದೆಯಲ್ಲ ಅಂತಂದ್ಬಿಟ್ಟು ಆಮೇಲೆ ಆ್ಯಡ್ ಮಾಡಿಕೊಂಡೆ. ಸೊ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು chakuli ಮಾಡ್ಬೇಕಾದ್ರೆ ಚೆನ್ನಾಗಿ ನಾದ್ಕೋಬೇಕು. ಹಾಗಾಗಿ ನಾದ್ಕೊಳ್ತಾ ಇದ್ದೀನಿ. ನಾನು ಏನಕ್ಕಪ್ಪ ಇಷ್ಟೊಂದು ಕಲಿಸ್ಬಿಟ್ಟೆ, ನಾನಿದ್ದೇ ಫಸ್ಟ್ ಟೈಮ್ chakuli ಮಾಡ್ತಾ ಇರೋದು, ಸರಿಯಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಯಾರೂ ನನಗೆ ಹೆಲ್ಪಿಗೆ ಕೂಡ ಇಲ್ಲ, ಒಬ್ಬಳೇ ಇಷ್ಟೊಂದು ಮಾಡ್ತೀನಾ ಅಂತ ಅಂದ್ಕೊಂಡು ಮಾಡಿದೆ. ಮತ್ತು ಎಲ್ಲನೂ ಕಲಿಸ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಯಿತು. ಪಾತ್ರೆ ಅಷ್ಟು ದೊಡ್ಡದಿರಲಿಲ್ಲ, ಚೆನ್ನಾಗಿ ನಾದಬೇಕಾಗಿತ್ತಲ್ಲ, ಹಾಗಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಅರ್ಧ ಕ್ವಾಂಟಿಟಿಯಷ್ಟು ತಗೊಂಡು ಫಸ್ಟ್ ನಾದ್ಕೊಂಡೆ, ಆನಂತರ ಇನ್ನೊಂದು ಅರ್ಧ ಕ್ವಾಂಟಿಟಿ ತಗೊಂಡು ನಾದ್ಕೊಂಡು ಎತ್ತಿಟ್ಟೆ. ಅದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಅಂತ ಬಿಟ್ಟೆ. ಅಷ್ಟೊತ್ತಿಗೆ nippattu ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ನೆಂದಿತ್ತು. ಒಂದು ಅರ್ಧ ಕ್ವಾಂಟಿಟಿಯಷ್ಟು ತಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಇನ್ನೊಂದ್ಸಲಿ nippattu ನ ತಟ್ಟೋಣ ಅಂತ ಅಂದ್ಬಿಟ್ಟು ನೋಡಿದೆ. ಮಾಮೂಲಿ ನನಗೆ ಯಾವ ರೀತಿ ಮಾಡ್ತಾಯಿದ್ದೋ ಅದೇ ರೀತಿ ಮಾಡಿದರೆ ಸರಿ ಹೋಗ್ತಾಯಿತ್ತು. ನಾನೇನು ಮಾಡಿದೆ, ಕೆಲವೊಬ್ಬರು ಈ ರೀತಿ ತಟ್ಕೊಂಡು ಅಂದರೆ ಚಪಾತಿ ರೋಲ್ ರೋಲರ್ ಬರುತ್ತಲ್ಲ, ಅದರಲ್ಲಿ ಲಟ್ಟಿಸ್ಕೊಂಡು ಆನಂತರ ಒಂದು ಕಪ್ಪಲ್ಲಿ ಅದನ್ನ ಪ್ರೆಸ್ ಮಾಡಿ ತೆಗ್ದುಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ರು. ಸೊ ಆ ರೀತಿ ಮಾಡೋದ್ರಿಂದ ಬೇಗ ಆಗುತ್ತಲ್ಲ ಅಂತ ಬಿಟ್ಟು ಮಾಡಿದೆ. ಬಟ್ ಬರಲಿಲ್ಲ, ಅದು ಯಾಕೋ ಕಿತ್ತು ಕಿತ್ತು ಹೋಗ್ತಾಯಿತ್ತು. ಸೊ ಇದಾಗೋ ಕೆಲಸ ಅಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಮತ್ತೆ ಎಲ್ಲ ಕಿತ್ಬಿಟ್ಟು ಮತ್ತೆ ಉಂಡೆ ಉಂಡೆ ಮಾಡಿ ಮತ್ತೆ ಎಲ್ಲ ಮಾಮೂಲಿ ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಎಲ್ಲ ಮತ್ತೆ ಮಾಡಿ ಎಣ್ಣೆಗೆ ಹಾಕಿದ್ದಾಯ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಿತ್ತೋಗ್ತಾಯಿದೆ ಅಂತ ಅಂದ್ಬಿಟ್ಟು. ಸರಿಯಾಗಿ ಬರ್ತಾ ಇರಲಿಲ್ಲ ಅದು.
ಹಾಗಾಗಿ ಮತ್ತೆ ಎಲ್ಲನೂ ತೆಗ್ದುಬಿಟ್ಟು ನಾರ್ಮಲ್ ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಮಾಡಿಕೊಂಡೆ. nippattu ಮಾಡಿಕೊಡಿ ಅಂತಂದ್ಬಿಟ್ಟು ನನ್ನ ಮಗ ಒಂದು ಹದಿನೈದು ದಿನದಿಂದ ಕೇಳ್ತಾ ಇದ್ದ. ನಾನು ಅವಾಗ ಮಾಡ್ಕೊಡ್ತೀನಿ ಇವಾಗ ಮಾಡ್ಕೊಡ್ತೀನಿ ಅಂತ ಅಂದ್ಕೊಂಡು ಹಿಂಗೆ ಬಂದೆ. ಆದರೆ ಶನಿವಾರ ಅವನಿಗೆ ರಜೆ ಇತ್ತಲ್ಲ, ಹಾಗಾಗಿ ಮಾಡೋಣ ಅಂತಂದ್ಬಿಟ್ಟು ಮಾಡಿದೆ. ಅವನಿಗೆ ರಜೆ ಇದ್ದಾಗಂತೂ ಸ್ನ್ಯಾಕ್ಸ್ ಏನಾದರೂ ಇರಲೇಬೇಕು, ಕೇಳ್ತಾನೆ ಇರ್ತಾನೆ ಏನಾದರೂ ತಿನ್ನೋದಕ್ಕೆ. ಸೊ ಮನೇಲೇ ಮಾಡಿಕೊಟ್ರೆ ಸ್ವಲ್ಪ ಕಡಿಮೆ ಖರ್ಚಲ್ಲೇ ಹೆಲ್ದಿಯಾಗಿ ನಾವು ಏನಾದರೂ ಮಾಡ್ಕೊಡ್ಬೋದು ಅಂತಂದ್ಬಿಟ್ಟು ಈ ರೀತಿ ನಾನು ಮನೇಲೇ ಮಾಡಿಕೊಡ್ತೀನಿ. ಅವನಿಗೂ ಕೂಡ nippattu ಅಂದರೆ ತುಂಬಾ ಇಷ್ಟ ಆಗುತ್ತೆ. chakuli ನಾನು ಇದೇ ಫಸ್ಟ್ ಅಲ್ವಾ ಮಾಡಿದ್ದು, ಹಾಗಾಗಿ ಅವನು chakuli ಎಲ್ಲ ಏನೂ ಕೇಳೋದಿಲ್ಲ, nippattu ಜಾಸ್ತಿ ಕೇಳ್ತಾ ಇದ್ದ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೈಯಲ್ಲಿ ಯಾವ ರೀತಿ ಅಂದರೆ ಒಡೆ ತಟ್ತಾರಲ್ಲ ಆ ರೀತಿ ತಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಅದನ್ನ ನಾರ್ಮಲ್ ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಒಂದೊಂದೇ ಹಾಕ್ಕೊಂಡೆ.
ಮಮ್ಮಿ ಮಮ್ಮಿ ನನಗೆ ಅಣ್ಣ ಏನು ಮಾಡಿ ಬಂತು ಅದನ್ನ ತಗೊಂಡು ಬಂದು ಒಂದ್ ಕಡೆ ಬಚ್ಚ ಬಿಚ್ಚ ಬಿಟ್ಟಿಟ್ಬಿಡ್ತೀನಿ, ನಂಗೆ ಕಾಣಿಸಲ್ಲ.
ಹ್ಞೂ
ಹಾ
ನಾನು ಆಮೇಲೆ ಎತ್ತಿರ್ತೀನಿ ತಡಿ.
ಎಷ್ಟಿದೆ?
ತಿನ್ರಪ್ಪ, ಬೇಕಾದ್ರೆ ಮತ್ತೆ ಮಾಡಿದ್ರೆ ತಿನ್ನು, ನಿಮ್ಗೆ ಬೇಕಾದ್ರೆ. chakuli ಮಾಡ್ತೀನಲ್ಲ ಅದನ್ನೇ ಎತ್ತಿದ್ರಾಗ ಆಯ್ತಾ?
ಹಾ
ಲಹರಿ ಊಟ ಮಾಡ್ಬೇಕು ಆಯ್ತಾ? ಬರೀ ಇದೇ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲ.
ಮಮ್ಮಿ ಮಮ್ಮಿ ಇದು ತಿಂದು ತಿಂದು ಹೊಟ್ಟೆ ತುಂಬಿತು.
ಹ್ಞೂ ತುಂಬಿಲ್ಲ ಇನ್ನು, ತುಂಬಬೇಕು, ಊಟ ಮಾಡಬೇಕು.
ಅಲ್ಲ, ಇದು ತಿಂದು ತಿಂದು ಹೊಟ್ಟೆ ತುಂಬಿತು.
ಹ್ಞೂ ಹ್ಞೂ
ನಮ್ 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 ನಮ್. ನನಗೆ ನನಗೆ ಸಾಕು, ನನಗೆ ಹೊಟ್ಟೆ ತುಂಬಿಲ್ಲ, ನಾನು ಊಟ ಮಾಡ್ತೀನಿ.
ಲಹರಿ ನೀನು ಇಲ್ಲಿ ಸಾಕು ಇವಾಗ. ಊಟ ತಿನ್ಬೇಕಲ್ಲ, ಮತ್ತೆ ನಾಳೆ ಕೊಡ್ತೀನಿ ಆಯ್ತಾ? ಇವಾಗ ಹೋಗಿ ಇಳ್ದೋಗ್ರಿ, ಆಟ ಆಡೋಗ್ರಿ.
ಮಮ್ಮಿ
ಹ್ಞೂ
ಹ್ಮ್ ಹ್ಮ್ ನಿಪ್ಪ ಚೆನ್ನಾಗೈತಲ್ಲ? ಮಮ್ಮಿ ಹೇಳ್ತೀನಿ.
ಇಳಿಸ್ತಾ ಇರು.
ನಮ್ಮ ಮಕ್ಕಳನ್ನ ಇಬ್ಬರೂ ಅಲ್ಲಿ ಕೂರಿಸ್ಕೊಂಡು ಶೆಲ್ಫ್ ಮೇಲೆ ಬಿಸಿ ಬಿಸಿ nippattu ಮಾಡಿ ಕೊಟ್ಟೆ. ಅವರು ಕೂಡ ಹೊಟ್ಟೆ ತುಂಬ ತಿಂದರು. ಅವತ್ತು ಊಟ ಏನೂ ಮಾಡಲಿಲ್ಲ, ಬರೀ ನಿಪ್ಪಟ್ಟೆ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ರು. ನಾನು ಹೋಗಲಿ ಬಿಡು ಇವತ್ತೊಂದಿನ ಅಲ್ವಾ ಅಂತಂದ್ಬಿಟ್ಟು ಸುಮ್ಮನೆ ಆದೆ. ನನ್ನ ಮಗ ಸ್ವಲ್ಪ ಊಟ ಮಾಡ್ದೆ, ಆದರೆ ನನ್ನ ಮಗಳು ಊಟ ಮಾಡಲಿಲ್ಲ. ಅವಳಿಗೆ ಅಷ್ಟಕ್ಕೆ ಸಾಕಾಗೋಯ್ತು. ಹೊಟ್ಟೆ ತುಂಬೋಯ್ತು ಹೊಟ್ಟೆ ತುಂಬೋಯ್ತು ಅಂತ ಅಂದ್ಲು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅವಳಿಗೇನಿಲ್ಲ, ಹಶ್ವಾದರೆ ಕೇಳಿ ಊಟ ಮಾಡಿಸ್ಕೊತಾಳೆ. ಅದು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ರಾತ್ರಿ ಆದರೂ ಪರವಾಗಿಲ್ಲ, ಬೆಳಗ್ಗೆ ಆದ್ರೂ ಪರವಾಗಿಲ್ಲ. ಇವಾಗ chakuli ಮಾಡೋಣ ಅಂತಂದ್ಬಿಟ್ಟು ನಾನು ರೆಡಿ ಮಾಡಿಕೊಂಡೆ. ಚೆನ್ನಾಗಿ ನಾದ್ಕೊಂಡು ಹಾಗೆ chakuli ಒಳಗೂ ಕೂಡ ನಾನಿಲ್ಲಿ ಒಳಗೆ ಎಣ್ಣೆ ಎಲ್ಲ ಹಚ್ಕೊಂಡು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ತುಂಬಿಕೊಂಡು ಚೆನ್ನಾಗಿ ಇವಾಗ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೋಸ್ ಮಾಡಿಕೊಂಡು ಇವಾಗ chakuli chakuli ಹೊತ್ತಬೇಕಾದ್ರೆ ನನಗೆ ಏನಂತಂದರೆ ಒಂದು ಒಂದು ಕಡೆ ಹೋಗಬೇಕು, ತಿರುಗ್ಸೋದು ಒಂದು ಕಡೆ ಹೋಗಬೇಕು, ಕೈ ಈ ಕಡೆದು ಒಂದು ಕಡೆ ಬರಬೇಕು, ಉಲ್ಟಾ ಪಲ್ಟಾ ಬರಬೇಕು ಎರಡೂ. ನನಗೆ ಎರಡೂ ಒಂದೇ ಸೈಡ್ಗೆ ಹೋಗ್ತಾಯಿತ್ತು, ತಿರುಗ್ಸೋಕ್ಕೆ ಆಗ್ತಾಯಿರಲಿಲ್ಲ. ಫಸ್ಟು ಒಂದು ಎರಡು ಮೂರು ಸಲ chakuli ಮಾಡಬೇಕಾದ್ರೆ ಹಂಗಾಯ್ತು. ಅಂದರೆ ಒಂದು ಎರಡು ಮೂರು chakuli ಹೊತ್ತಬೇಕಾದ್ರೆ ಹಂಗಾಯಿತು. ಆಮೇಲಿಂದ ಸರಿಯಾಗಿ ಬಂತು. chakuli ಹೋಳು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಹಿಟ್ಟು ಕೂಡ ಚೆನ್ನಾಗಿ ನಾದ್ಕೊಂಡಿದ್ರಿಂದ ಎಲ್ಲೂ ಕಟ್ಟಾಗೋದೇ ಆಗಲಿ ಅಥವಾ ಗಟ್ಟಿ ಆಗಿರೋದೇ ಆಗಲಿ ಆ ಥರ ಎಲ್ಲ ಏನೂ ಆಗಲಿಲ್ಲ. ತುಂಬಾ ಸಾಫ್ಟಾಗಿ ಬಂತು. ಅಷ್ಟು chakuli ಎಲ್ಲ ಬೇಕಾದರೆ ಇನ್ನೂ ಅಷ್ಟು ಕ್ವಾಂಟಿಟಿ chakuli ಮಾಡು ಅಂತಂದರೂ ಕೂಡ ನಾನು ಮಾಡ್ತಾಯಿದ್ದೆ. ಅಷ್ಟು ಚೆನ್ನಾಗಿ ಬಂತು ಅವತ್ತು chakuli. ತುಂಬಾ ಖುಷಿಯಾಯಿತು. ನಾನಂತೂ ನಮ್ಮ ಅಮ್ಮನಿಗೆಲ್ಲ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ದೆ, ಅಮ್ಮ ನೋಡಮ್ಮ chakuli ಎಲ್ಲ ಯಾವ ರೀತಿ ಬಂದುಬಿಟ್ಟಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ದೊಡ್ಡದಾಗಾದರೂ chakuli ಮಾಡಿದ್ರು ನೀ ಎಲ್ಲೂ ಬಿಟ್ಕೊಳ್ತಾ ಇರಲಿಲ್ಲ, ಕಟ್ಟಾಗ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿ ಕೂಡ ತುಂಬ ಬಂತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾರಿಗೆ ಆಯಿತು ಫಸ್ಟ್ ಟೈಮ್ ಅಡುಗೆ ಮಾಡಿದಾಗ, ಅದು ಇಂಥ ಕೆಲವೊಂದು ಅಡುಗೆಗಳನ್ನ ಮಾಡಿದಾಗ ಎಲ್ಲ ಚೆನ್ನಾಗಿ ಬಂತು ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ.
ಆವತ್ತಿನ ದಿನವೇ ನನ್ನ ಹಸ್ಬೆಂಡ್ ಸ್ವಲ್ಪ ಲೇಟಾಗಿ ಬಂದರು. ಅವರು ಬಂದಿದ್ದರೆ ಬೇಗ ಅವ್ರ ಕೈಲೇ chakuli ಒತ್ಸೋಣ ಅಂತಂದ್ಬಿಟ್ಟು ಪ್ಲ್ಯಾನಲ್ಲಿತ್ತು. ಅವರು ಅವತ್ತು ಮೀಟಿಂಗ್ ಇತ್ತು ಅಂತ ಅಂದ್ಬಿಟ್ಟು ಲೇಟಾಗಿ ಬಂದರು. ನಾನು chakuli ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ದು. ಆವಾಗಲೇ ಹೇಳ್ದಂಗೆ ಈ ಕೊರೋನಾ ಬಂದಿತ್ತಲ್ಲ, ಸೆಕೆಂಡ್ ವೇವ್ ಬಂದಾಗ ಆವಾಗ ಮನೇಲಿ ಮಾಡಿಕೊಟ್ಟಿದ್ದೆ. ಆವಾಗಿನ್ನೂ ನನ್ನ ಮಗ ಸಣ್ಣವನಿದ್ದ, ಆವಾಗ ಒಂದ್ಸಲಿ ಮಾಡಿಕೊಟ್ಟಿದ್ದೆ. ಆವಾಗ ನಮ್ಮ ಮಾವ ಅತ್ತೆ ಎಲ್ಲ ಜೊತೆಲಿದ್ದರು. ನಮ್ಮ ಮಾವ chakuli ಹೊತ್ತಿದ್ರು. ಸೊ ನಾನು ಎಣ್ಣೆಗೆ ಹಾಕ್ಕೊಟ್ಟಿದ್ದೆ, ಜಸ್ಟ್ ಕಲಸಿದ್ದಷ್ಟೇ. ನಾನು ಎಣ್ಣೆಗೆ ಹಾಕಿ ಕರೆದಿದ್ದು. ಈ chakuli ಒತ್ತೋದೆಲ್ಲ ನಮ್ಮ ಮಾವ ಮತ್ತು ಅತ್ತೆ ಮಾಡಿದರು. ಸೊ ಅವಾಗೇ ನನಗೆ ಕಷ್ಟ ಅನ್ನಿಸಿಲ್ಲ. ಇವತ್ತು ಎಲ್ಲನೂ ನಾನೇ ಮಾಡಿದ್ರಿಂದ ನಿಂತು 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 ಕಾಲೆಲ್ಲ ನೋವು ಬಂದಿತ್ತು. ಇಷ್ಟೊಂದು ಕಷ್ಟ ಬಿದ್ದು ನೀವೇನಕ್ಕೆ ಮಾಡಿಕೊಡ್ಬೇಕಾಗಿತ್ತು, ಅಂಗಡಿಲೇ ತರಿಸ್ಕೊಂಡು ಕೊಟ್ಟಿದ್ರೆ ಆಗ್ತಾಯಿತ್ತಲ್ವ ಅಂತ ಅಂದ್ಕೋಬೋದು ಕೆಲವೊಬ್ಬರು. ಬಟ್ ಈ ರೀತಿ ಮಾಡಿಕೊಟ್ಟಾಗ ಮಕ್ಕಳನ್ನ ಬಿಸಿ ಬಿಸಿ ಮಾಡಿಕೊಟ್ಟು ಅವ್ರ ಪಕ್ಕದಲ್ಲಿ ಕುತ್ಕೊಂಡು ತಿಂದು ಚೆನ್ನಾಗಿದೆ ಅಮ್ಮ ಅಂತ ಹೇಳಿದಾಗ ಸಿಗುವಂಥ ಖುಷಿ ನೀವು ಎಷ್ಟೇ ಲಕ್ಷ ಕೋಟಿ ಕೊಟ್ಟರು ಕೂಡ ಸಿಗೋದಿಲ್ಲ. ಅವ್ರಿಗೂ ಕೂಡ ಇದೆಲ್ಲ ಒಂದು ಮೆಮೊರಿ, ನಮ್ಮಮ್ಮ ಈ ರೀತಿ ಮಾಡಿಕೊಡ್ತಾಯಿದ್ರು ಅಂತಂದ್ಬಿಟ್ಟು ಖುಷಿಯಾಗುತ್ತೆ. ಮಕ್ಳ ಕೈಲಿ ಅಮ್ಮ ಏನಾದರೂ ಹೊಗಳಿಸ್ಕೊಂಡ್ರೆ ಅವ್ರ ಕೈಲಿ ಹೊಗಳಿಸ್ಕೊಳ್ಳೋದು ಒಂಥರ ಪ್ರಶಸ್ತಿ ಸಿಕ್ತಂಗೆ ಅಮ್ಮಂದ್ರಿಗೆ. ಅಷ್ಟು ಸುಲಭವಾಗಿ ಇವಾಗಿನ ಮಕ್ಕಳು ಅಪ್ರಿಷಿಯೇಟ್ ಮಾಡೋದಿಲ್ಲ. ಸೊ ನನ್ನ ಹಸ್ಬೆಂಡು ಎಲ್ಲ ಆದಮೇಲೆ ಬಂದರು. ಆದಮೇಲೆ ಬಂದು ಸರಿ ಆಯಿತು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದೆರಡು chakuli ತಿಂದು ತುಂಬ ಚೆನ್ನಾಗಿದೆ ಅಂತ ಅಂದರು.
ಎಲ್ಲನೂ ಆಯಿತು. ಫೈನಲ್ ರೌಂಡ್ ಇನ್ನೊಂದ್ಸಲಿ chakliನ ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡದಾಗಾದರೂ chakuli ಮಾಡಿದ್ರೂ ಕೂಡ ಎಲ್ಲೂ ಕೂಡ ಕಿತ್ತೋಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಮಾಡ್ತಾ ಮಾಡ್ತಾ ಇನ್ನೂ chakuli ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ತುಂಬ ಖುಷಿ ಆಯಿತು ನನಗೆ. ಅಂತೂ ಇಂತೂ chakuli ಮಾಡೋದೆಲ್ಲ ಕಲ್ತ್ಬಿಟ್ಟೆ ಅನ್ನೋದೊಂದು ಖುಷಿ ಆಯಿತು. ಹಾಗೆ ಲಾಸ್ಟಲ್ಲಿ ಎಲ್ಲ ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಹಾಕಿ ಎತ್ತಿಡೋಣ ಅಂತ ಅಂದ್ಬಿಟ್ಟು
ಈ ರೀತಿ ಪಾತ್ರೆಲಿ ಹಾಕಿಟ್ಟಿದ್ದೆ. ಎಲ್ಲನೂ ಓಕೆ, ಎಲ್ಲೂ ಕಿತ್ತೋಗಲಿಲ್ಲ, ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿತ್ತು. ಆದರೆ ಏನೋ ಒಂಥರ ಗಟ್ಟಿ ಅಂತ ಅನ್ನಿಸ್ತಾಯಿತ್ತು ಸ್ವಲ್ಪ, ಅಂದರೆ ತೀರಾ ತಿನ್ನೋಕ್ಕೆ ಆಗೋದಿಲ್ಲ ಆ ಥರ ಎಲ್ಲ ಏನಿರಲಿಲ್ಲ, ಚೆನ್ನಾಗಿತ್ತು. ಬಟ್ ಅಂಗಡಿಲೆಲ್ಲ ಸಿಕ್ಕುತ್ತಲ್ಲ ಕ್ರಿಸ್ಪಿಯಾಗಿ, ಬಾಯಲ್ಲಿ ಇಟ್ಟಿದ ತಕ್ಷಣ ಒಂಥರ ಕರ್ಗೋಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಬಂದಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಮಾಡಿದ್ದಲ್ಲ, ಇಷ್ಟಾದರೂ ಬಂದಿದ್ದಲ್ಲ ಅನ್ನೋದೊಂದು ಖುಷಿ ಆಯಿತು. ಎಲ್ಲ ಚೆನ್ನಾಗಿತ್ತು, ಹಾಗೆ nippattu ಕೂಡ ಚೆನ್ನಾಗಿತ್ತು. ಎಲ್ಲ ತಣ್ಣಗಾದ್ಮೇಲೆ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕ್ಬಿಟ್ಟು ಫಿಲ್ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ನ ನೀವು ನೋಡಿದ್ರಲ್ಲ, ವ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.